ನಮಸ್ಕಾರ ಎಲ್ರಿಗೂ, ಶ್ರೀಕಾಂತ್ ಮಾತಾಡ್ತಾ ಇದ್ದೀನಿ, ಹೈ ಲೈಫ್ನ ಈವೆಂಟ್ ಕೋಆರ್ಡಿನೇಟರ್ ಆಗಿ. ಸೊ ಈ ಸಲ ನಾವು 3 ವರ್ಷದಿಂದ ನೋಡ್ದಂಗೆ ಹೈ ಲೈಫು ಪ್ರತಿ ಸೀಸನು 3 ತಿಂಗ್ ವರ್ಷಕ್ಕೆ ಮೂರು ಸೀಸನ್ ಮಾಡ್ತಾ ಬಂದಿದ್ದೀವಿ. ಪ್ರತಿ ಸಲಿನೂ ಹೈ ಲೈಫ್ ಮಾಡ್ತಾ ಬರ್ತಾ ಇದ್ದೀವಿ. ಈ ಸಲ ಏನಾಗಿದೆ, ಹೈ ಲೈಫ್ ಬ್ರೈಡ್ ಅಂತ ಮಾಡ್ತಾ ಇದ್ದೀವಿ. ಇದು ಎರಡನೇ ಎಡಿಷನ್ ಹೈ ಲೈಫ್ ಬ್ರೈಡ್ಸ್ದು. ಬರೀ ನಾವು ಈ ಹೈ ಲೈಫ್ ಬ್ರೈಡ್ಸಲ್ಲಿ ಏನಾಗುತ್ತೆ, ಪ್ರೀಮಿಯಂ ಕಲೆಕ್ಷನ್ಸ್ ಜಾಸ್ತಿ ಮಾಡ್ತೀವಿ. ಅಕ್ರಾಸ್ ಇಂಡಿಯಾ ಈ ಮದುವೆಗೆ ಆಗಲಿ, ಹಬ್ಬಗಳಿಗಾಗಲಿ ಸಂಬಂಧಪಟ್ಟ ಹಾಗೆ ಅಕ್ರಾಸ್ ಇಂಡಿಯಾ ಕಲೆಕ್ಷನ್ಸ್ ತಗೊಬರ್ತಾ ಇದ್ದೀವಿ. ಸೊ ರ್ಯಾಡಿಸನ್ ಬ್ಲೂನಲ್ಲಿದೆ ಈ ಸಲ. 11 ಮತ್ತು 12ರಂದು ಬೆಳಗ್ಗೆ 9ರಿಂದ ಸಂಜೆ 8 ಗಂಟೆವರೆಗೂ ಇರುತ್ತೆ. ಎಲ್ರಿಗೂ ಉಚಿತ ಪ್ರವೇಶ ಇದೆ. ಈ ಸಲ ಏನಾಗಿದೆ ಅಂದರೆ, ಹೈ ಲೈಫ್ ಬ್ರೈಡ್ಸ್ ಮಾಡ್ತಾ ಇರೋದ್ರಿಂದ ನಾವು ಬುಧವಾರ ಮತ್ತು ಗುರುವಾರ ಈ ಥರ ವೀಕ್ ಡೇಸಲ್ಲಿ ಆಯೋಜಿಸ್ತಾ ಇದ್ದೀವಿ. ಸೊ ಎಲ್ಲರೂ ಬಂದು ನಮ್ಮ ಈವೆಂಟ್ಗೆ ಸಹಕಾರ ಕೊಡಬೇಕಾಗಿ ಕೇಳ್ಕೊತೀವಿ.
ಎಲ್ಲೆಲ್ಲಿಂದ ಬರ್ತಾರೆ ಸರ್? ಏನ್ ರೇಟ್ ಇರುತ್ತೆ? ಆಫರ್ ಏನಾದ್ರು ಇರುತ್ತಾ? ಏನು?
ಹೈ ಲೈಫ್ ಬ್ರೈಡ್ಸ್ಗೆ ನಮ್ಮ ಸ್ಟಾಲ್ ವೆಂಡರ್ಸ್ ಬಂದು ಅಕ್ರಾಸ್ ಇಂಡಿಯಾ ಇದ್ದಾರೆ. ಕೋಲ್ಕತ್ತಾ ಆಗೋದು, ರಾಜಸ್ಥಾನಿ, ಕಾಶ್ಮೀರಿ, ಪೂನಾ ಕಲೆಕ್ಷನ್ಸು, ಇವನ್ ತಮಿಳ್ನಾಡು, ಕೇರಳ ಕಲೆಕ್ಷನ್ಸ್ ಎಲ್ಲ ಕೂಡ ಇದೆ. ಎಲ್ಲ ಕಲೆಕ್ಷನ್ಸು ಒಂದೇ ಜಾಗದಲ್ಲಿ ಸಿಗೋಂಥ ಒಂದು ಪ್ರೀಮಿಯಂ ಎಕ್ಸ್ಪೋ ಇದು. ಸೊ ಇಲ್ಲಿ ನಮ್ಮದು ಪ್ರೀಮಿಯಂ ಎಕ್ಸ್ಪೋ ಅಂತ ಹೇಳ್ತೀವಿ, ಬಟ್ ಎಲ್ರಿಗೂ ಅಫೋರ್ಡಬಲ್ ರೇಟಿಂದ ಹಿಡಿದು ಹೈಯರ್ ಎಂಡ್ ರೇಟ್ವರೆಗೂ ಎಲ್ಲ ಪ್ರಾಡಕ್ಟ್ಸ್ ಇದೆ. ಡಿಪೆಂಡ್ಸ್, ಈಗ ನಮ್ಗೆ ಯಾವ ಥರ ಇಷ್ಟ ಆ ಥರ ನಾವು ಬೈ ಮಾಡ್ತೀವಿ ಹಾಗೆ.
ಮಳಿಗೆ ಎಷ್ಟಿರುತ್ತೆ?
ಸೊ ಅರೌಂಡ್ ಈ ಸಲ ಏನಾಗಿದೆ, 55 ಮಳಿಗೆಗಳು ಬರ್ತಾ ಇದೆ. ಪ್ರತಿ ಸಲ 50 ಮಳಿಗೆಗಳು ಮಾಡ್ತಾ ಇದ್ದೋ. ಹೈ ಲೈಫ್ ಬ್ರೈಡ್ಸ್ ಮಾಡ್ತಾ ಇರೋದ್ರಿಂದ 55 ಮಳಿಗೆಗಳಾಗ್ತಾ ಇದ್ದೀವಿ. ಸೊ ಎಲ್ರಿಗೂ ಅವ್ರ ನೀಡ್ಸ್ಗೆ ಸೂಟ್ ಆಗಂತರ ಪ್ರಾಡಕ್ಟ್ಸ್ನ ಲಾಂಚ್ ಮಾಡಿದ್ದೀವಿ ಈ ಸಲ.
ಪುರುಷರಿಗೂ ಒಂದು ಅವಕಾಶ ಇದೆಯಾ ಅಲ್ಲಿ?
ಪುರುಷರಿಗೆ ಇಲ್ಲ. ಆಕ್ಚುಲಿ ಬ್ರೈಡ್ಸ್ ಬಂದು only for ladies collections madam.
Next ಏನಾದ್ರು
ಪುರುಷರಿಗೆ ಅವಕಾಶ ಇದೆ, ಡೆಫಿನೆಟ್ ಆಗಿದೆ. ಅವರು ಅವರ ಬ್ರೈಡ್ಸ್, ಅವ್ರ ಗರ್ಲ್ ಫ್ರೆಂಡ್ಸ್, ಅವ್ರ ಹೆಂಡತಿ, ಅವ್ರನ್ನೆಲ್ಲ ಕರ್ಕೊ ಬರ್ಬೋದು.
ಅಲ್ಲ, ನೆಕ್ಸ್ಟ್ ಏನಾದ್ರು ಪ್ಲಾನ್ ಇದೆಯಾ ಸರ್ ಅವ್ರಿಗೂ?
ಮೇಲ್ಸ್ಗೆ ಅಂತಾನೆ ಸರ್?
ಸದ್ಯಕ್ಕೆ ಪ್ಲಾನ್ ಇಲ್ಲ. ಯಾಕಂದ್ರೆ ನಮ್ಮ ಥೀಮ್ ಬಂದು ಬ್ರೈಡ್ಸು ಇಲ್ಲ, most of them we women oriented products ಇರೋದು ನಮ್ಮದು. ಸೊ ಮುಂದಕ್ಕೆ ಏನು ಮಾಡ್ತೀವಿ ಸದ್ಯ ಈಗಲೇ ಹೇಳಕ್ ಆಗೋದಿಲ್ಲ. ಬಟ್ ಕನ್ಸಿಡರ್ ಮಾಡಿದ್ರು ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ.
ನಿಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಗುಡ್ ಆಫ್ಟರ್ನೂನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋದು ಪ್ರೆಸ್ ಕ್ಲಬಲ್ಲಿ ಆಗಿಲ್ಲ, ಇದೇ ಸದ್ಯಕ್ಕೆ ನಮಗೆ ಪ್ರೆಸ್ ಕ್ಲಬ್. 11, 12 ರ್ಯಾಡಿಸನಲ್ಲಿ ಮತ್ತೆ ನಾವು ಹೈ ಲೈಫ್ ಬ್ರೈಡ್ಸ್ನ ಮಾಡ್ತಾ ಇದ್ದೀವಿ. ಇದೊಂದು ವಸ್ತು ಪ್ರದರ್ಶನ ಜಾಗ ಆಗಿರುತ್ತೆ. ಹೈ ಲೈಫಲ್ಲಿ ಏನಿದೆ, ಹೈ ಲೈಫ್ ಬ್ರೈಡ್ಸಲ್ಲಿ ಏನಿರುತ್ತೆ ಸ್ಪೆಷಾಲಿಟಿ ಅಂತ ಅಂದರೆ, ಈ ವಸ್ತ್ರ ಉಡುಪುಗಳು, ಆಭರಣಗಳು, ಮನೆಗೆ ಬೇಕಾಗಿರೋ ಹೋಮ್ ಡೆಕೋರ್ಗಳು. ಬ್ರೈಡ್ಸ್ ಅಂದ ಕೂಡಲೇ ಬರೀ ಮದುವೆ ಕಾರ್ಯಕ್ರಮಕ್ಕೆ ಸೀಮಿತ ಆಗಿರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲಾ ತರನು ಯಾರು ಬೇಕಾದ್ರೂ ಹೋಗಿ ಅಲ್ಲಿ ತುಂಬಾ ಅರೌಂಡ್ 50 ಸ್ಟಾಲ್ಸ್ ಇರುತ್ತೆ. ಅದರಲ್ಲಿ ಡಿವೈಡ್ ಮಾಡ್ಬೇಕಂದ್ರೆ ಕ್ಯಾಟಗರೀಸು ಕ್ಲೋದಿಂಗ್ ಇರುತ್ತೆ, ಜ್ಯುವೆಲ್ರಿ ಇರುತ್ತೆ, ಹೋಮ್ ಡೆಕೋರ್ ಇರುತ್ತೆ, ಆಮೇಲೆ ಆಕ್ಸೆಸರೀಸ್ ಇರುತ್ತೆ. ಸೊ ಯಾರು ಬೇಕಾದ್ರೂ ಹೋಗಿ ಖರೀದಿ ಮಾಡ್ಬೋದು. ಏನ್ ಪ್ರೈಸಸ್ ಇರುತ್ತೆ ಅಂತ ಅಂದ್ರೆ, 100 ರೂಪಾಯಿಂದ ಹಿಡಿದು 10,000, 20,000ವರೆಗೂ ಹೋಗುತ್ತೆ. ಲೆಹಂಗಾಗಳಾಗ್ಬೋದು, ಸೀರೆಗಳಾಗ್ಬೋದು, ಸೊ ಚೂಡಿದಾರ್ ಸೆಟ್ಗಳಾಗ್ಬೋದು, ಎಲ್ಲಾನು ಒಂದೇ ಕಡೆ ದೊರೆಯುವಂತ ಒಂದು ಸ್ಥಳ ಆಗಿರುತ್ತೆ. ಏನೇ ಒಂದು ಸಂಭ್ರಮ ಇರ್ಬೋದು, ಹಬ್ಬ ಆಗಿರ್ಬೋದು ಅಥವಾ ಮದ್ವೆಗಳೇನೇ ಇದ್ರು, ಅದಕ್ಕೆ ಏನೇನ್ ಬೇಕಾಗುತ್ತೋ, ಶಾಪಿಂಗ್ಗೆ ಪ್ರಯುಕ್ತವಾಗಿ ಏನ್ ಬೇಕಾಗುತ್ತೋ ಎಲ್ಲ ಒಂದೇ ಕಡೆ ಸಿಗುವಂತ ವಸ್ತು ಪ್ರದರ್ಶನ ಆಗಿರುತ್ತೆ. 11, 12 ಬರೋ ಬುಧವಾರ, ಗುರುವಾರ ರಾಡಿಸನ್ ಬ್ಲೂನಲ್ಲಿ ಇದೊಂದು ಆಯೋಜಕವಾಗಿದೆ. ಬೆಳಗ್ಗೆ 10ರಿಂದ ರಾತ್ರಿ 9ರವರೆಗೂ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಶುಲ್ಕಗಳಿಲ್ಲ. ಎಲ್ಲರೂ ಬಂದು ಖಂಡಿತ ಇದನ್ನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ.